ನಾನಿವತ್ತು ನಿಮಗೆ ಲಕ್ಷ್ಮೀ ಕಟಾಕ್ಷದ ಒಂದು ಕಥೆನ ನಿಮಗೆ ತಿಳಿಸೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಯಾಕೆ ಈ ಕತೆ ನಿಮ್ಗೆ ಹೇಳ್ತಿದ್ದೀನಿ ಅಂತಂದರೆ, ಪ್ರತಿಯೊಬ್ಬರ ಜೀವನದಲ್ಲಿ ಲಕ್ಷ್ಮಿ ಅನುಗ್ರಹ ಮಾಡ್ತಾಳೆ, ತುಂಬ ಚೆನ್ನಾಗಿರ್ತಾರೆ ಕೂಡ. ಆದರೆ ಲಕ್ಷ್ಮಿ ಅನುಗ್ರಹ ಮಾಡಿದ ಮೇಲೆ ಕೆಲವೊಂದು ಪದಗಳನ್ನ ನಾವು ಬಳಸಬಾರ್ದು ಮನೆಯಲ್ಲಿ. ಬಳಸಿದ್ರೆ ಲಕ್ಷ್ಮೀದೇವಿ ಹೊಟ್ಟೋಗ್ತಾಳೆ ನಮ್ಮ ಮನೆಯಿಂದ. ಕೆಲವೊಂದು ವಸ್ತುಗಳನ್ನ ಕೊಡಬಾರ್ದು ಶುಕ್ರವಾರ ಮಂಗಳವಾರ ಅಂಥೇಳಿ ಅಂತಾರೆ. ಆದರೆ ಅದೊಂದೇ ಅಲ್ಲ, ಕೆಲವೊಂದು ಪದಗಳನ್ನ ನಾವು ಬಳಸಬಾರ್ದು ಸಾಯಂಕಾಲದ ಸಮಯದಲ್ಲಿ. ಆ ಥರ ಬಳಸಿದ್ರೆ ಲಕ್ಷ್ಮೀದೇವಿ ನಮ್ಮ ಮನೆಯಿಂದ ಹೊರಟೋಗ್ತಾಳೆ. ಅದು ಯಾವ ಪದಗಳು, ಏನು, ನಾವೆಷ್ಟು ಜಾಗರೂಕತೆಯಿಂದ ಇರಬೇಕು ಲಕ್ಷ್ಮಿ ಅನುಗ್ರಹ ಮಾಡಿದ ಮೇಲೆ, ಎಲ್ಲದನ್ನು ನಾನು ಈ ಕಥೆನಲ್ಲಿ ತಿಳಿಸ್ಕೊಡ್ತೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ, ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ. ಒಂದು ಹಳ್ಳಿ, ಆ ಹಳ್ಳಿನಲ್ಲಿ ರಾಘವ ಅಂತ ಒಬ್ಬ ವ್ಯಕ್ತಿ ವಾಸ ಮಾಡ್ತಿದ್ರು. ಅವ್ರಿಗೆ ಹಿಂದೆ ಮುಂದೆ ಅಕ್ಕಪಕ್ಕ ಅಂತ ಯಾರೂ ಇರಲಿಲ್ಲ. ಅವರೊಬ್ಬರು ಅನಾಥರು. ಅನಾಥರಾದರೂ ಕೂಡ ತುಂಬ ಒಳ್ಳೆಯ ವ್ಯಕ್ತಿ. ಅವ್ರಿಗೆ ಅಂತ ಏನೂ ಕೇಳ್ತಿರ್ಲಿಲ್ಲ ಭಗವಂತನ. ಆದರೆ ಆ ಹಳ್ಳಿನಲ್ಲಿ ಪ್ರತಿಯೊಬ್ಬರಿಗೂ ಈ ವ್ಯಕ್ತಿ ಬೇಕು. ಏನೊಂದು ಕೆಲಸ ಆಗಬೇಕು ಅಂತಂದರೂ ಈ ವ್ಯಕ್ತಿ ಹತ್ರನೇ ಹೇಳ್ತಿದ್ದಿದ್ದಂತೆ, ಈ ಕೆಲಸ ಇದೆ, ಆ ಕೆಲಸ ಇದೆ, ಮಾಡ್ತೀಯ ಅಂತ ಹೇಳಿ ಕೇಳ್ತಿದ್ರಂತೆ. ಅವರು ಅಷ್ಟೇ ಶ್ರದ್ಧೆಯಿಂದ ಆ ಕೆಲಸ ಮಾಡಿ ಮುಗಿಸ್ತಿದ್ರಂತೆ. ಮಕ್ಕಳನ್ನ ಆಟ ಆಡಿಸೋದಾಗಿರ್ಬೋದು, ಏನೊಂದು ಸಣ್ಣ ಕೆಲಸ ಹೇಳಿದ್ರೂ ಮಾಡೋರಂತೆ, ದೊಡ್ಡ ಕೆಲಸ ಹೇಳಿದ್ರು ಶ್ರದ್ಧೆಯಿಂದನೇ ಮಾಡಿ ಮುಗಿಸ್ತಿದ್ರಂತೆ. ಅಷ್ಟು ಒಳ್ಳೆ ವ್ಯಕ್ತಿ ಅಂತೆ ಆ ರಾಘವ ಅನ್ನೋ ವ್ಯಕ್ತಿ. ಹಾಗೆ ಆ ಹಳ್ಳಿನಲ್ಲಿ ಒಂದು ಲಕ್ಷ್ಮೀದೇವಿ ಪುರಾತನವಾದ ಒಂದು ಗುಡಿ ಇತ್ತಂತೆ. ಆ ರಾಘವ ಅನ್ನೋ ವ್ಯಕ್ತಿ ಗುಡಿಗೆ ಹೋಗಿ ಪ್ರತಿನಿತ್ಯ ಲಕ್ಷ್ಮೀದೇವಿಗೆ ಪೂಜೆ ಮಾಡಿ ಬರೋರಂತೆ, ಶ್ರದ್ಧೆಯಿಂದ ಪೂಜೆ ಮಾಡೋರಂತೆ. ಆದರೆ ತನಗೆ ಅಂತ ಏನೋ ಒಂದು ವರ ಕೇಳ್ತಿರ್ಲಿಲ್ವಂತೆ. ಅವ್ರು ಚೆನ್ನಾಗಿರಲಿ, ಇವ್ರು ಚೆನ್ನಾಗಿರಲಿ, ಇದೇ ಥರನೇ ಕೇಳ್ತಾ ಇದ್ದಿದ್ದಂತೆ. ಅವ್ರಿಗೆ ಅಂತ ಅವರೇನು ಕೇಳ್ತಿರ್ಲಿಲ್ಲ. ಹೀಗೆ ಅವ್ರ ಜೀವನ ತುಂಬ ಚೆನ್ನಾಗಿತ್ತಂತೆ. ಹೀಗೆ ಇದ್ದಾಗ ಒಂದು ಸತಿ ಲಕ್ಷ್ಮೀದೇವಿ ಕನಸಲ್ಲಿ ಬಂದು, ನಾನು ನಿನಗೆ ಅನುಗ್ರಹ ಮಾಡ್ತಿದ್ದೀನಿ, ನಾನು ನಿನಗೆ ಒಲಿತೀನಿ ಅಂಥೇಳಿ ಲಕ್ಷ್ಮೀದೇವಿ ಹೇಳ್ತಾರಂತೆ. ಹೇಳಿದಾಗ, ನಾನಿವಾಗ ಚೆನ್ನಾಗೇ ಇದ್ದೀನಲ್ಲ, ನೀನು ಯಾಕೆ ನಂಗೆ ಒಲಿಬೇಕು, ಬೇಡ, ನಾನು ಇವಾಗ ತುಂಬ ಚೆನ್ನಾಗಿದ್ದೀನಿ ಅಂಥೇಳಿ ಹೇಳ್ತಾರಂತೆ. ಹೇಳಿದಾಗ, ಇಲ್ಲ ಇಲ್ಲ, ಪ್ರತಿಯೊಬ್ಬರಿಗೂ ನಾನು ಒಂದಲ್ಲ ಒಂದಿನ ಒಲಿತೀನಿ, ಹಾಗೆ ಇವಾಗ ನಿನ್ನ ಟೈಮು, ನಾನು ಒಲಿತಿದ್ದೀನಿ ಅಂಥೇಳಿ ಹೇಳ್ತಾರಂತೆ. ಲಕ್ಷ್ಮೀದೇವಿ ಹೇಳಿದಾಗ, ಆಯ್ತಮ್ಮ, ಈಗ ನನಗೆ ಅನುಗ್ರಹ ಮಾಡ್ತಿದ್ಯಾ, ಮತ್ತೆ ವಾಪಸ್ ನಮ್ಮ ಮನೆಯಿಂದ ಹೋಗ್ತೀಯಲ್ಲ, ಆವಾಗ ಹೇಗೆ ಹೋಗ್ತೀಯಾ ಅಂತ ಒಂದು ಹಿಂಟ್ ಕೊಡು ಅಂತ ಹೇಳಿದಾಗ, ಆಯಿತು ಅಂಥೇಳಿ ಹೇಳ್ತಾರಂತೆ ಲಕ್ಷ್ಮೀದೇವಿ. ಸರಿ ಅಂತ ಹೇಳಿದಾಗ ಮಾರನೇ ದಿವಸ ಆಗತ್ತೆ, ಬೆಳಗಿನ ಜಾವದ ಕನಸಲ್ಲಿ ಲಕ್ಷ್ಮೀದೇವಿ ಬಂದು ಹೇಳೋದು. ಆಯಿತು, ಬೆಳಕು ಹರಿಯುತ್ತೆ. ದಿನನಿತ್ಯ ಗುಡಿಗೆ ಹೋಗಿ ಪೂಜೆ ಮಾಡೋ ಹಾಗೇ ಅವತ್ತಿನ ದಿನವೂ ಗುಡಿಗೆ ಹೋಗಿದ್ರಂತೆ. ನದಿಲಿ ಸ್ನಾನ ಮಾಡ್ತಾ ದಡದಲ್ಲಿ ನಿಂತಿದ್ರಂತೆ, ಏನೋ ಮಾತಾಡ್ತಾ ಯಾರ ಹತ್ರನೋ ಮಾತಾಡ್ತಾ ನಿಂತಾಗ ಅವತ್ತಿನ ದಿನ ಲಕ್ಷ್ಮೀದೇವಿಗೆ ಪೂಜೆ ಮಾಡೋಣ ಅಂಥೇಳಿ ಕೋಟ್ಯಾಧೀಶ್ವರರು ಒಬ್ಬರು ಬಂದಿದ್ರಂತೆ ಪಕ್ಕದೂರಿಂದ. ಬಂದು ನಿಂತಿದ್ರಂತೆ. ನಿಂತಾಗ ಈ ವ್ಯಕ್ತಿನೇನೋ ಅಕಸ್ಮಾತಾಗಿ ನೋಡಿದಾಗ, ಏನು ಕಳೆಯಪ್ಪ, ಏನು ವರ್ಚಸ್ಸು ಆ ಮುಖದಲ್ಲಿ ಅಂಥೇಳಿ ಏನು ಅನ್ನಿಸ್ತೋ ಏನೋ, ಬಂದು ನಿಮಗೆ ನಾನು ಒಂದು ರೇಷ್ಮೆ ವಸ್ತ್ರ ಕೊಡಬೇಕು ಅಂತಿದ್ದೀನಿ, ತಗೊಳ್ಳಿ. ನನಗೆ ಯಾಕೆ ಕೊಡ್ತಿದ್ದೀರಾ, ಬೇಡ. ಇಲ್ಲ ಇಲ್ಲ, ದಯವಿಟ್ಟು ನೀವು ಬ್ರಾಹ್ಮಣರಲ್ವಾ, ಹೇಗೂ ಮಾಧ್ವರು, ಮುಖ ನೋಡಿದ್ರೇ ಗೊತ್ತಾಗ್ತಿದೆ ಮಾಧ್ವರು ಅನ್ನೋದು, ತಗೊಳ್ಳಿ ಅಂಥೇಳಿ ಫೋರ್ಸ್ ಮಾಡಿ ಕೊಡ್ತಾರಂತೆ. ಕೊಟ್ಟಾಗ ಆಯಿತು ಅಂಥೇಳಿ ಇಸ್ಕೊಂಡು ಅವರು ಉಟ್ಟಂತಹ ಹಳೆ ವಸ್ತ್ರನ ಬಿಚ್ಚಿ ಅವ್ರು ಕೊಟ್ಟಂಥ ರೇಷ್ಮೆ ವಸ್ತ್ರನ ಹಾಕ್ಕೊಳ್ತಾರಂತೆ, ಉಟ್ಕೊಳ್ತಾರಂತೆ. ಉಟ್ಕೊಂಡ ತಕ್ಷಣ ಅಯ್ಯೋ, ಹಳೆ ವಸ್ತ್ರದಲ್ಲೇ ಕಳೆ ಎದ್ದು ಹೊಡಿತಿತ್ತಂತೆ, ಅಷ್ಟು ರೂಪವಂತನಂತ ಆ ಮನುಷ್ಯ, ಆ ವ್ಯಕ್ತಿ. ಆ ರೇಷ್ಮೆ ವಸ್ತ್ರನ ಉಟ್ಕೊಂಡ್ಮೇಲಂತೂ ಇನ್ನೂ ಚೆನ್ನಾಗಿ ಕಾಣ್ತಿದ್ರಂತೆ. ಸಾಕ್ಷಾತ್ ಭಗವಂತನೇ ಬಂದಿದ್ದಾನೇನೋ ಅನ್ನೋ ಥರ ಕಾಣ್ತಿದ್ರಂತೆ. ತಕ್ಷಣವೇ ಅವರು ತಂದಂಥ ಹಾರನ, ಹೂವಿನ ಹಾರನ ಹಾಕ್ತಾರಂತೆ ಕೊರಳಿಗೆ. ಹಾಕಿ ಕೊರಳಿನ ಹಾರ ಮತ್ತು ಏನೇನು ಭಗವಂತಂಗೆ ಹಾಕಬೇಕು ಅಂತಂದಿದ್ರೋ ಅದೆಲ್ಲ ಈ ವ್ಯಕ್ತಿಗೆ ಹಾಕಿಬಿಡ್ತಾರಂತೆ. ಯಾಕೋ ನಿಮಗೆ ಹಾಕಬೇಕು ಅನ್ನಿಸ್ತು, ಇದೆಲ್ಲ ನಿಮಗೆ ಕೊಡಬೇಕು ಅನ್ನಿಸ್ತು, ಕೊಡ್ತಿದ್ದೀನಿ ಅಂತ ಹೇಳಿ ಕೊಟ್ಬಿಟ್ರಂತೆ. ಆ ವ್ಯಕ್ತಿಗೆ ಬೆಳಗಿನ ಜಾವದ ಕನಸು ಬಿತ್ತಲ್ಲ, ಅದು ನೆನಪಾಯ್ತಂತೆ. ಓಹೋ, ಲಕ್ಷ್ಮೀದೇವಿ ಒಲಿದ್ರೆ ಈ ಥರ ಒಲಿತಾಳ, ಆದರೆ ಇದು ನನ್ನ ಯಾಕೋ ಚಟ ಹತ್ತಿಬಿಟ್ರೆ ಕಷ್ಟ ಆಗತ್ತೆ, ಇದೇ ಒಂದು ಅದು ಬೇಕು ಇದು ಬೇಕು ಅಂತ ಅನಿಸ್ಬಿಡತ್ತೆ ನನಗೆ, ಬೇಡ, ಇದಕ್ಕೆ ಕೆಡಿಸ್ಕೊಂಬಿಡ್ಬೇಕು, ನನಗೆ ಯಾವುದೂ ಅಪೇಕ್ಷೆ ಇಲ್ಲ, ನನಗೇನೂ ಬೇಡ, ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಏನೋ ಒಂದು ಉಪಾಯ ಹೊಳೆಯತ್ತೆ. ಹೊಳೆದ ತಕ್ಷಣ ಅವ್ರು ರಾಜಸ್ಥಾನಕ್ಕೆ ಹೋಗ್ತಾರಂತೆ, ರಾಜರ ಅರಮನೆಗೆ, ರಾಜನ ಅರಮನೆಗೆ ಹೋಗಿ ಅವ್ರನ್ನ ಯಾರೂ ತಡೆಯಲ್ವಂತೆ. ಹಾಗೆ ಒಳಗೆ ಹೋಗಿ ರಾಜ ಮಲಗಿದಂತಹ ಕೋಣೆಗೆ ನುಗ್ಗಿ ಮತ್ತು ರಾಣಿ ಇನ್ನೇನು ರಾಜನ ಪಕ್ಕದಲ್ಲಿ ಮಲ್ಕೊಳ್ಬೇಕು, ರೆಟ್ಟೆ ಹಿಡಿದು ಎಳಿತಾರಂತೆ, ಎಳೆದು ನಿಲ್ಲಿಸ್ತಾರಂತೆ ರಾಣಿನ. ಇವರು ರಾಜ ಇನ್ನೇನು ಪಕ್ಕಕ್ಕೆ ತಿರುಗಿ ನೋಡಬೇಕು, ಆವಾಗ ಆ ವ್ಯಕ್ತಿ ಇರ್ತಾರಲ್ಲ ರಾಘವ ಅಂತ, ಆ ವ್ಯಕ್ತಿ ಕೈ ರಾಣಿ ತೋಳ ಮೇಲಿತ್ತಂತೆ, ರೆಟ್ಟೆ ಮೇಲೆ, ರೆಟ್ಟೆ ಹಿಡ್ಕೊಂಡಿದ್ರಂತೆ ರಾಣಿ ರೆಟ್ಟೆನ. ಹಿಡ್ಕೊಂಡ ತಕ್ಷಣ ಅವ್ರ ಕೋಪ ಬಂದು ಕತ್ತಿ ಎತ್ತುತ್ತಾರಂತೆ. ಇನ್ನೇನು ಕಡಿಬೇಕು ಅಷ್ಟರಲ್ಲೇ ಸರ್ಪ ಹೆಡೆ ಎತ್ತೋದು ನೋಡ್ತಾರಂತೆ. ಅಯ್ಯೋ, ನಾನು ನಿಮ್ಮನ್ನು ಕಡ್ದು ಬಿಡ್ತಿದ್ದೆ, ನನ್ನ ಹೆಂಡ್ತಿನ ಕಾಪಾಡೋಕ್ಕೆ ಬಂದಿದ್ದೀರಾ ಅಂತ ಅರ್ಥನೇ ಮಾಡ್ಕೊಳ್ಳಿಲ್ಲ ನಾನು, ಎಂತಹ ಪೆದ್ದು ನಾನು, ನನ್ನ ಮೂರ್ಖತನದಿಂದ ನಿಮ್ಮನ್ನು ಕಡ್ದು ಬಿಡ್ತಿದ್ದೆ, ನೀವೆಂಥ ಉಪಕಾರ ಮಾಡಿದ್ರಿ, ನನ್ನ ಹೆಂಡತಿ ಬಸ್ರಿ ಕೂಡ ಅಂಥೇಳಿ ಅವ್ರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಡ್ತಾರಂತೆ ರಾಜ ಆ ರಾಘವ ಅನ್ನೋ ವ್ಯಕ್ತಿಗೆ. ಮಾಡಿ ಅವರು ಕೂಡ ಬರ್ತಾರಲ್ಲ ಹಿಂದಿಂದ ಅಟ್ಟಿಸ್ಕೊಂಡು, ಅಂದರೆ ಏನಾಯಿತು, ಯಾಕೆ ಹೀಗೆ ಈ ಬ್ರಾಹ್ಮಣ ಈ ಥರ ಬಂದ್ರಲ್ಲ ಅಂಥೇಳಿ ಹಿಂದಿಂದ ಭಟ್ರು ಇವರೆಲ್ಲ ಬರ್ತಾರಂತೆ. ಬಂದ ತಕ್ಷಣ ನೋಡಿ, ನಿಮ್ಗೆ ಹೇಗೆ ಗೊತ್ತಾಯಿತು ಅಲ್ಲಿ ಒಂದು ಸರ್ಪ ಇದೆ, ರಾಣಿನ ಕಚ್ಚಕ್ಕೆ ಬಂದಿದೆ, ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ ಹೇಳ್ತಾರಂತೆ. ಏನೂ ಮಾತಾಡದೆ ಸುಮ್ಮನೆ ನಿಂತಿರ್ತಾರಂತೆ ಆ ವ್ಯಕ್ತಿ. ಸರಿ, ಇಷ್ಟೊಂದು ದೊಡ್ಡ ಉಪಕಾರ ಮಾಡಿದ್ದೀರಾ ಅಂಥೇಳಿ ಆ ರಾಜ ಅದೇ ಆಸ್ಥಾನದಲ್ಲಿ ಇನ್ನೊಂದು ದೊಡ್ಡ ಮನೆ, ಅಂದರೆ ಪಕ್ಕದಲ್ಲಿ ಆಸ್ಥಾನದ ಅರಮನೆಯ ಪಕ್ಕದಲ್ಲಿ ಒಂದು ದೊಡ್ಡ ಮನೆ ಇರುತ್ತೆ. ಆ ಮನೇನ ಆ ರಾಘವ ಅನ್ನೋ ವ್ಯಕ್ತಿಗೆ ಕೊಟ್ಟು ನೀವು ಇಲ್ಲೇ ಇರಬೇಕು ಅಂಥೇಳಿ ಹೇಳ್ತಾರಂತೆ. ದಿನನಿತ್ಯ ಎದ್ದ ತಕ್ಷಣ ಆ ವ್ಯಕ್ತಿ ಮುಖ ನೋಡಬೇಕಂತೆ ಈ ರಾಜ. ಸರಿ, ಎಲ್ಲ ಆಯಿತು, ಮನೆಯೂ ಕೊಡ್ತಾರಂತೆ. ಅವರೊಬ್ಬರು ಅನಾಥರು ಅನ್ನೋದು ತಿಳ್ಕೊಳ್ತಾರೆ, ಮದುವೆ ಆಗಿಲ್ಲ ಅನ್ನೋದು ಗೊತ್ತಾಗತ್ತೆ. ಬ್ರಾಹ್ಮಣ ಕುಟುಂಬದಲ್ಲೇ ಒಂದು ಹೆಣ್ಣುಮಗಳನ್ನು ನೋಡಿ ಮದುವೆನೂ ಮಾಡ್ತಾರಂತೆ ಆ ರಾಜ. ಮದುವೆ ಎಲ್ಲ ಆಗತ್ತೆ. ಆ ಬ್ರಾಹ್ಮಣಂಗೆ 4 ಮಕ್ಕಳು ಆಗತ್ತೆ, ಸುಖವಾಗಿರ್ತಾರೆ. ಅಷ್ಟೊತ್ತಿಗಾಗಲೇ 13 ವರ್ಷ ಆಗಿರುತ್ತೆ. ಮಕ್ಕಳು ಆಗಿ ಜೀವನ ತುಂಬ ಸುಖವಾಗಿ ಸಾಗ್ತಾ ಇರುತ್ತೆ. ಒಂದು ಬೇಟೆಗೆ ಹೋಗಲಿ, ಏನೇ ಒಂದು ಒಳ್ಳೆ ಕೆಲಸ ಮಾಡಲಿ, ಬೆಳಗ್ಗೆ ಎದ್ದ ತಕ್ಷಣ ಒಟ್ಟಲ್ಲಿ ಆ ವ್ಯಕ್ತಿ ಮುಖ ನೋಡಬೇಕು, ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದರೆ ಆ ರಾಘವ ಅನ್ನೋ ವ್ಯಕ್ತಿಗೆ ಹೇಳಬೇಕು. ಹೀಗೆ ನಡೀತಿರುತ್ತೆ ಜೀವನ, ತುಂಬ ಚೆನ್ನಾಗಿರುತ್ತೆ. ಒಂದಿನ ಏನಾಗುತ್ತೆ ಅಂದರೆ, ಸಾಯಂಕಾಲದ ಸಮಯ, ದೀಪ ಹಚ್ಚಿರಲ್ಲ ಮನೆಯಲ್ಲಿ. ರಾಘವ ಅನ್ನೋ ಅವ್ರ ಮನೆಯಲ್ಲಿ ದೀಪ ಯಾರೂ ಹಚ್ಚಿರಲ್ಲ. ಆಳು ಕಾಳು ಎಲ್ಲ ಇರ್ತಾರಲ್ಲ, ಟೆರೆಸ್ ಮೇಲೆ ಹೋಗಿರ್ತಾಳೆ ಹೆಂಡತಿ, ರಾಘವ ಅನ್ನೋ ವ್ಯಕ್ತಿ ಇರ್ತಾರಲ್ಲ ಅವ್ರ ಹೆಂಡತಿ. ಕೆಳಗಿಂದ ನೋಡ್ತಾರೆ, ದೀಪನೇ ಹಚ್ಚಿರಲ್ಲ ಮನೆಗೆ. ತಕ್ಷಣವೇ ಏನಿದು ಮನೇಲಿ ದೀಪ ಇಲ್ಲ ಏನಿಲ್ಲ, ಕತ್ಲಿದೆ ಮನೆ ಅಂತ ಹೇಳ್ತಾರಂತೆ. ಅವ್ರು ನೋಡಿದ್ರೆ ಆ ರಾಘವ ಅನ್ನೋ ವ್ಯಕ್ತಿ ಹೊರಗಡೆ ಯಾವುದೋ ಒಂದು ಗ್ರಂಥ ಓದ್ತಾ ಇರ್ತಾರಂತೆ, ಬುಕ್ ಇಟ್ಕೊಂಡು. ಈ ಶಬ್ದ ಕೇಳಿಸತ್ತಂತೆ ಹೆಂಡತಿ ಮಾತಾಡೋದು. ಲಕ್ಷ್ಮೀದೇವಿ ಹೇಳಿರ್ತಾಳಂತೆ, ನೀನಾಗಲಿ ನಿನ್ನ ಕುಟುಂಬದವರಾಗಲಿ ಅಪಶಬ್ದಗಳು ಮಾತಾಡಬಾರ್ದು, ದೀಪ ಹಚ್ಚಿಲ್ಲ, ಕತ್ಲಾಗಿದೆ ಮನೆ, ಈ ಥರ ಕೆಲವೊಂದು ಶಬ್ದಗಳು ಮಾತಾಡಿದ್ರೆ ನಾನು ನಿಮ್ಮ ಮನೆಯಿಂದ ಹೊರಟು ಬಿಡ್ತೀನಿ ಅಂಥೇಳಿ ಲಕ್ಷ್ಮೀದೇವಿ ಮುಂಚೆನೇ ಹೇಳಿರ್ತಾರೆ. ಅದು ನೆನಪಾಗತ್ತೆ, ಓಹೋ ಇನ್ನು ಲಕ್ಷ್ಮೀದೇವಿ ಹೊರಡೋ ಸಮಯ ಬಂತು ಅಂಥೇಳಿ, ಆಯಿತು ಬಿಡಮ್ಮ, ಇಷ್ಟು ವರ್ಷ ನನ್ನ ಮನೇಲಿದ್ದಿ, ಇನ್ನು ನಾನು ಯಾರಮ್ಮ ನಿನ್ನನ್ನು ತಡೆಯೋಕ್ಕೆ, ಆಯಿತು ಅಂಥೇಳಿ ಮನಸ್ಸಿನಲ್ಲೇ ಅಂದ್ಕೊಂಡು ಸುಮ್ಮನೆ ಬಿಡ್ತಾರಂತೆ. ಇಮಿಡಿಯೇಟ್ ಮನೆ ಒಳಗಡೆ ಬಂದು ಹೆಂಡತಿನ ಕರೆದು, ನಮ್ಮ ಮನೆಯಲ್ಲಿ ಏನೇನು ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಏನೇನಿದೆ ಎಲ್ಲದನ್ನು ಪೆಟ್ಟಿಗೆಲಿ ಹಾಕ್ಕೊಂಡು ನೀನು ನಿನ್ನ ಮಕ್ಕಳು ಎಲ್ಲ ನಿನ್ನ ತವ್ರ ಮನೆಗೆ ಹೊರಟೋಗು, ಏನು ಯಾಕೆ ಏನು ಎತ್ತ ಏನೂ ಕೇಳಬೇಡ ನನ್ನನ್ನು, ಹೊರಟು ಬಿಡು. ನಾ ಬದುಕಿದ್ರೆ ನಿನ್ನನ್ನು ಬಂದು ಸೇರ್ತೀನಿ, ಇಲ್ಲಾಂದರೆ ಇಲ್ಲ. ಇಷ್ಟು ವರ್ಷನೇ ನನಗೆ ನಿನಗೆ ಇದ್ದಿದ್ದು ಋಣಾನುಬಂಧ ಅಂದ್ಕೊಂಬಿಡು, ಹೊರಟು ಬಿಡು ಅಂಥೇಳಿ ಅವ್ರು ಹೇಳಿ ರಾಘವ ಅನ್ನೋ ವ್ಯಕ್ತಿ ಹೆಂಡತಿಗೆ ಹೇಳಿ ಕಳಿಸ್ಬಿಡ್ತಾರಂತೆ. ಅವರು ಹೊರಟೋಗ್ತಾರಂತೆ ಗಂಡ ಹೇಳಿದ ತಕ್ಷಣ. ಸರಿ ಆಯಿತು, ಅವತ್ತಿನ ದಿನ ಮತ್ತೆ ಬೇಟೆಗೆ ಹೋಗಬೇಕು ಅಂಥೇಳಿ ರಾಜಂಗೆ ಅನಿಸತ್ತೆ. ಅವರು ಹೊರಡಬೇಕಾದ್ರೆ ಇನ್ನೇನು ಆ ವ್ಯಕ್ತಿನ ಕರ್ಕೊಂಡು ಹೋಗಬೇಕಲ್ಲ, ರಾಘವ ಅನ್ನೋ ವ್ಯಕ್ತಿನ ಕರ್ಕೊಂಡು ಹೋಗ್ತಾರೆ. ಹೋದಾಗ ಅವರು ಗುಡಾರ ಹಾಕ್ತಿರ್ತಾರಂತೆ ಭಟ್ರೆಲ್ಲ ಸೇರಿ. ಇವ್ರಿಗೂ ಬೇಟೆ ಆಡಿ ಆಡಿ ಸಾಕಾಗಿರುತ್ತೆ, ಇನ್ನು ಮಲ್ಕೊಳ್ಬೇಕಲ್ಲ. ಕೂತಿದ್ದಾಗ ಸರಿ ಅವರು ಚಕ್ಕಲ್ ಮುಠ ಹಾಕ್ಕೊಂಡಿರ್ತಾರಲ್ಲ, ಬನ್ನಿ ರಾಜ ನನ್ನ ತೊಡೆ ಮೇಲೆ ತಲೆ ಇಟ್ಟು ಮಲ್ಕೊಂಡಿರಿ ಅಂಥೇಳಿ ಹೇಳ್ತಾರಂತೆ. ಹೇಳಿದಾಗ ಆಯಿತು ಅಂತ ರಾಜ ಮಲ್ಕೊಂಡಿರ್ತಾರೆ. ಅದೇನು ಗ್ರಹಚಾರನೋ ಏನೋ ಗೊತ್ತಿಲ್ಲ, ಹಕ್ಕಿ ಮರದ ಮೇಲೆ ಕೂತಿರುತ್ತೆ, ಕೊಂಬೆ ಮೇಲೆ. ಅದು ಪೀಯ ಮಾಡುತ್ತೆ ಹಕ್ಕಿ, ಅದು ಕುತ್ತಿಗೆ ಮೇಲೆ ಕೂತ್ಕೊಳ್ಳುತ್ತೆ. ಕೂತ್ಕೊಂಡ ತಕ್ಷಣ ಅವರು ಒರ್ಸೋಣ ಅಂಥೇಳಿ ನೋಡ್ತಾರೆ. ಅಲ್ಲೆಲ್ಲೂ ಅಕ್ಕಪಕ್ಕ ಯಾವುದೇ ಒಂದು ಬಟ್ಟೆ ಇರಲ್ಲ, ವಸ್ತ್ರ ಕಾಣಲ್ಲ. ಏನು ಮಾಡಲಿ, ಕೈಯಿಂದ ಒರ್ಸೋಣ ಅಂದರೆ ವಾಸನೆ, ಇಲ್ಲೆಲ್ಲೂ ವಸ್ತ್ರ ಯಾವುದೂ ಇಲ್ಲ. ಸರಿ ಅಂಥೇಳಿ ಅವರೊಂದೊಂದು ಉಪಾಯ ಹೊಳೆಯುತ್ತೆ. ಅಲ್ಲೇ ರಾಜನ ಹತ್ರ ಒಂದು ಕತ್ತಿ ಇದೆಯಲ್ಲ, ಕತ್ತಿಯಿಂದ ಹೀಗಂದರೆ ಬಂದ್ಬಿಡತ್ತೆ ನೀಟಾಗಿ. ಆ ಒಂದು ಕಾಗೆ ಅಸಹ್ಯ ಮಾಡಿದೆಯಲ್ಲ ಪಕ್ಷಿ, ಅದನ್ನು ಹೇಗೂ ತೆಗೆದು ಬಿಡ್ಬೋದು ಅಂಥೇಳಿ ಕತ್ತಿ ಎತ್ತಿ ಹೀಗೆ ನೀಟಾಗಿ ಹೀಗೆ ಅನ್ನೋಣ, ಸವರಿದ್ರೆ ಬಂದ್ಬಿಡತ್ತಲ್ಲ ಅದು ಅಂಥೇಳಿ ಅಂದ್ಕೊಂಡು ತೆಗಿತಾರಂತೆ. ಇನ್ನೇನು ಕುತ್ತಿಗೆ ಹತ್ರ ಹೀಗಂದು ತೆಗಿಬೇಕು, ಅಷ್ಟೊತ್ತಿಗೆ ಎಚ್ಚರ ಆಗ್ಬಿಡುತ್ತೆ ರಾಜಂಗೆ. ಯಾರಿಗೇ ಆಗಲಿ ನೋಡಿದ ತಕ್ಷಣ ಒಂದು ಕತ್ತಿ ಇದೆ ಕೈಯಲ್ಲಿ, ನೋಡಿದ್ರೆ ಅದು ಇಟ್ಟಿರೋದು ಕುತ್ತಿಗೆ ಮೇಲೆ. ಸಾಯಿಸಿದಾನೆ ಅಂತಲೇ ಬರುತ್ತಲ್ವ ಭ್ರಮೆ, ಸಾಯಿಸೋಕ್ಕೆ ಕತ್ತಿ ಎತ್ತಿದ್ದಾನೆ, ನಾನು ಕಣ್ಣು ತೆಗಿಲಿಲ್ಲ ಅಂದಿದ್ರೆ ಸಾಯಿಸೇ ಬಿಡ್ತಿದ್ದ ಅಂಥೇಳಿ ರಾಜಂಗೂ ಅನಿಸುತ್ತೆ, ಅಲ್ಲಿ ಸುತ್ತಮುತ್ತ ಇರೋರ್ಗೂ ಹಾಗೆ ಅನಿಸುತ್ತೆ. ಸರಿ, ರಾಜ ತಕ್ಷಣವೇ ಕೋಪಗೊಂಡು ಇವನನ್ನು ಇದಕ್ಕೆ ಜೈಲಿಗೆ ಹಾಕಿಬಿಡಿ, ಕಾರಾಗೃಹಕ್ಕೆ ಹಾಕಿಬಿಡಿ ಅಂಥೇಳಿ ಹೇಳ್ತಾರಂತೆ. ಸರಿ ಅಂಥೇಳಿ ಕಾರಾಗೃಹಕ್ಕೆ ಹಾಕ್ಬಿಡ್ತಾರಂತೆ ಆ ವ್ಯಕ್ತಿನ, ಆ ಬ್ರಾಹ್ಮಣನ. ಹಾಕಿದ ತಕ್ಷಣ 13 ವರ್ಷ ನನ್ನ ಜೊತೆ ಇದ್ದ, ಯಾವತ್ತೂ ಹೀಗೆ ಬಯಸಲಿಲ್ಲ, ಯಾಕೆ ಇವತ್ತು ಈ ಥರ ಆಯಿತು ಅಂಥೇಳಿ ಏನು ಅನ್ನೋದು ರಾಜಂಗೆ ಗೊತ್ತಾಗಲ್ಲ. ಸರಿ, ಇನ್ನೇನು ನೇಣು ಹಾಕಬೇಕು, ಆವಾಗೆಲ್ಲ ಇಷ್ಟು ತುಂಬ ವರ್ಷ ಕಾಯ್ತಿರ್ಲಿಲ್ಲ ನೇಣಿಗೆ ಹಾಕಬೇಕು ಅಂತಂದರೆ. ಇಮಿಡಿಯೇಟ್ 1-2-3 ದಿನ ನೋಡ್ತಾರೆ. ಅವರೇನು ತಪ್ಪು ಮಾಡಲಿಲ್ಲ ಅಂತ ಪ್ರೂವ್ ಮಾಡೋಕ್ಕಾಗಲಿಲ್ಲ ಅಂದರೆ ಹಾಕ್ಬಿಡೋರು ನೇಣಿಗೆ. ಆದರೆ ನೇಣಿಗೆ ಹಾಕೋಕ್ಕಿಂತ ಮುಂಚೆ ನಿನ್ನ ಕಡೆ ಆಸೆ ಏನು ಅಂತ ಕೇಳೋರು ಆಗಿನ ಕಾಲದಲ್ಲಿ ಕೂಡ. ಅದೇ ಥರ ಈ ವ್ಯಕ್ತಿನ ಕೇಳ್ತಾರಂತೆ, ನಿನ್ನ ಕೊನೆ ಆಸೆ ಏನು ಅಂಥೇಳಿ. ತಕ್ಷಣವೇ ನನ್ನ ಮನೇಲಿ ಒಂದು ಪೆಟ್ಟಿಗೆ ಇದೆ, ಆ ಪೆಟ್ಟಿಗೆನ ತೊಗೊಂಬನ್ನಿ, ನಾನೊಂದು ಸತಿ ಸಾಯಬೇಕಾದ್ರೆ ಅದನ್ನು ನೋಡಿ ಸಾಯಬೇಕು ಅಂತ ನನ್ನ ಆಸೆ ಅಂಥೇಳಿ ಆ ಬ್ರಾಹ್ಮಣ ಹೇಳ್ತಾರಂತೆ. ಹೇಳಿದ ತಕ್ಷಣ ಆಯಿತು ಅಂಥೇಳಿ ಭಟ್ರನ್ನ ಕಳಿಸಿ ತರಿಸ್ತಾರಂತೆ ಆ ಪೆಟ್ಟಿಗೆನ. ತೆಗೆದು ನೋಡಿದ್ರೆ ಅವನು ಆವಾಗ ಬಡತನದಲ್ಲಿದ್ದಾಗ ಏನು ವಸ್ತ್ರ ಉಟ್ಕೊಂಡಿದ್ನಲ್ಲ ಆ ವಸ್ತ್ರನ ನೋಡ್ತಾರಂತೆ. ಅಲ್ಲಿ ಮನೇಲಿ ನೋಡಿದ್ರೆ ಯಾರೂ ಇರಲ್ಲ. ಆವಾಗಲೇ ಅಯ್ಯೋ ಅನಿಸುತ್ತೆ. ಅವ್ರು ಹೇಳ್ತಾರಂತೆ ರಾಜನ ಹತ್ರ ಬಂದು, ಅವ್ರ ಹೆಂಡತಿ ಮಕ್ಕಳು ಯಾರೂ ಇಲ್ಲ ಮನೆಯಲ್ಲಿ, ಸಂಪಾದನೆ ಮಾಡಿದ್ದು ಒಂದೇ ಒಂದು ಬಿಡುಗಾಸು ಕೂಡ ಮನೇಲಿಲ್ಲ ಅಂಥೇಳಿ. ಪೆಟ್ಟಿಗೆಲಿ ನೋಡಿದ್ರೆ ಈ ಥರ ಹಳೇ ಬಟ್ಟೆ, ಸಾರ್ಸ ಬಟ್ಟೆಗೂ ಲಾಯಕ್ಕಾಗಿ ಅಷ್ಟು ಕೆಟ್ಟನಾಗಿದೆ ಅದು, ಸಾರ್ಸ ಬಟ್ಟೆಗೂ ಕಡಿಯಾಗಿದೆ ಆ ವಸ್ತ್ರ ಅನ್ನೋದು. ಅದನ್ನ ನೋಡಿ ಅಯ್ಯೋ ಅನ್ಸತ್ತಂತೆ. ಏನು ಅಂತ ಕೇಳಿದಾಗ, ನಾನು ಆವಾಗ ಬಡವನಾಗಿದ್ದೆ, ಆವಾಗ ನಾನು ತುಂಬ ಚೆನ್ನಾಗಿದ್ದೆ, ಈ ವಸ್ತ್ರ ಉಟ್ಕೊಂಡಾಗ ತುಂಬ ಸುಖವಾಗಿದ್ದೆ, ಏನು ಶ್ರೀಮಂತಿಕೆ ಅನ್ನೋದು ಬಂತು, ಈಗ ಈ ಪರಿಸ್ಥಿತಿನಲ್ಲಿ ನಿಂತಿದ್ದೀನಿ ನಾನು ಅಂಥೇಳಿ ಹೇಳ್ತಾರಂತೆ. ಆಗ ರಾಜಂಗೆ ಏನು ಅನಿಸತ್ತೋ ಏನೋ ಗೊತ್ತಿಲ್ಲ. ಆಯಿತು, ನೀವು ನನಗೆ ಯಾವತ್ತೂ ಒಳ್ಳೆಯದೇ ಮಾಡಿದ್ದೀರಾ, ಯಾವತ್ತೂ ನನಗೆ ನೀವು ಕೆಡಕ್ಕೆ ಬಯಸಿಲ್ಲ, ಏನೋ ಇವತ್ತು ಈ ಥರ ಆಗೋಯ್ತು ಅಚಾತುರ್ಯ ನಿಮ್ಮ ಕೈಯಿಂದ, ಬಿಡಿ, ನಾನು ನಿಮ್ಮನ್ನು ಮೊದಲನೇ ತಪ್ಪು ಅಂಥೇಳಿ ಕ್ಷಮಿಸ್ಬಿಡ್ತೀನಿ, ಹೊರಟು ಬಿಡಿ ಇಲ್ಲಿಂದ ಅಂಥೇಳಿ ರಾಜ ಕ್ಷಮಿಸಿ ಕಳಿಸ್ಬಿಡ್ತಾರಂತೆ ಅವರನ್ನು. ಆದರೆ ಆ ವ್ಯಕ್ತಿ ನೋಡಿ ಹೆಂಡತಿ ಹತ್ರ ಹೋಗಲ್ವಂತೆ. ಅವ್ರು ಮುಂಚೆ ಯಾವ ಹಳ್ಳೀಲಿ ವಾಸವಾಗಿದ್ರೋ ಅದೇ ಹಳ್ಳಿಗೆ ಹೋಗಿ ಆ ಹಳ್ಳಿ ಜನಗಳ ಜೊತೆನೇ ಸುಖವಾಗಿರ್ತಾರಂತೆ. ಏಕೆಂದರೆ ಯಾವುದೇ ಒಂದು ಐಶ್ವರ್ಯ ಎಲ್ಲ ಏನೂ ಇಲ್ಲ, ಲಕ್ಷ್ಮೀದೇವಿ ಹೊರಟು ಬಿಟ್ಲು. ಇನ್ನು ಈ ಬಡತನದಲ್ಲಿ ಈ ಥರ ಹೆಂಡ್ತಿನ ಹೇಗೆ ಸಾಕ್ತಾರೆ ಈ ಬಡತನದಲ್ಲಿ, ಅವಳು ಇನ್ನೂ ಕಡೆಗಣಿಸ್ಬಿಡ್ತಾಳೆ, ಆ ಥರ ನನಗಿರೋದು ಇಷ್ಟ ಇಲ್ಲ, ಅವಳು ಹೇಗೋ ಸುಖವಾಗಿರಲಿ ಅಂಥೇಳಿ ಹೆಂಡ್ತಿನ ಬಿಟ್ಟು ಅದೇ ಥರನೇ ಹಳ್ಳಿನಲ್ಲಿ ಮುಂಚೆ ಹೇಗಿದ್ರೋ ಹಾಗೆ ಜೀವಿಸೋಕ್ಕೆ ಪ್ರಾರಂಭ ಮಾಡ್ತಾರಂತೆ. ನೋಡಿ, ನಾನು ಈ ಕಥೆನಲ್ಲಿ ಹೇಳೋದು ನಿಮ್ಗಷ್ಟೇ. ಕೆಲವೊಂದು ಶಬ್ದಗಳನ್ನ ನಾವು ಇಲ್ಲ ಅಂತಾಗಲಿ, ಕೆಲವು ವಸ್ತುಗಳನ್ನ ನಾವು ಸಾಯಂಕಾಲ ಕೊಡೋದಾಗಲಿ ಮಾಡಬಾರ್ದು. ಕೆಲವೊಂದು ಶಬ್ದಗಳು ಮಾತಾಡಬಾರ್ದು ಯಾವ ಕಾರಣಕ್ಕೂ, ಅಪಶಬ್ದಗಳು ಅಂತಾರೆ.
ದೇವತೆಗಳು ಅನುಗ್ರಹ ಮಾಡ್ತಿದ್ದಾಗ ಅಂಥ ಶಬ್ದಗಳನ್ನ ಕೇಳಿದ್ರೆ ಅವರು ಮನೆಯಿಂದ ಹೊರಟು ಬಿಡ್ತಾರೆ, ಕಲಿ ಹೊಕ್ಕು ಬಿಡ್ತಾನೆ ಮನೆಗೆ. ಹಾಗಾಗಿ ನೆನಪಿಟ್ಕೊಂಡು ಹುಷಾರಾಗಿರಿ. ಲಕ್ಷ್ಮೀದೇವಿ ಒಂದಲ್ಲ ಒಂದಿನ ಎಲ್ಲರಿಗೂ ಅನುಗ್ರಹ ಮಾಡ್ತಾಳೆ. ಆದರೆ ಅಂಥ ಸಮಯದಲ್ಲೇ ನಾವು ತುಂಬ ಹುಷಾರಾಗಿ ಇರಬೇಕಾಗತ್ತೆ. ಇಷ್ಟೇ ಹೇಳಬೇಕು ಅಂದ್ಕೊಂಡಿದ್ದು ಈ ಕತೆ ಮೂಲಕ ಹೇಳಿದ್ದೀನಿ. ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು.